ಅಣ್ಣಿಗೇರಿ ತಾಲೂಕಿನ ತುಪ್ಪದ ಕುರಡಿ ಗ್ರಾಮದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಗರದ ನಿವಾಸಿಗಳಿಂದ ಗ್ರಾಮ ಪಂಚಾಯತ್ ಎದುರಿಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ಜಾಗಕ್ಕಾಗಿ ಧರಣಿಯನ್ನು ಮಾಡಲಾಯಿತು. ಗ್ರಾಮದ ಜಾಗದಲ್ಲಿ ಸುಮಾರು ವರ್ಷಗಳಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಈಗ ಆ ಜಾಗದಲ್ಲಿ ಕಸ ಕಡ್ಡಿ ಬೆಳೆದಿದೆ ಎಂದು ಸ್ವಚ್ಛತೆ ಮಾಡಲು ಹೋದಾಗ ಅನಾಮಧೇಯ ವ್ಯಕ್ತಿಯೊಬ್ಬರು ಆ ಜಾಗ ನನ್ನದು, ಈ ಸ್ವತ್ತು ಮಾಡಿಸಿದ್ದೇನೆ ಅಂತ ಹೇಳುತ್ತಿರುವುದನ್ನು ಖಂಡಿಸಿ ಧರಣಿಯನ್ನು ಕೈಗೊಳ್ಳಲಾಗಿದೆ. ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಬಹಳ ವರ್ಷ ಕಳೆದರೂ ಕೂಡ ಆ ಸಮಯದಲ್ಲಿ ಇಲ್ಲ ಸಲ್ಲದ ಸಮಸ್ಯೆಯನ್ನು ಕೂಡ ಮಾಡ್ತಾ ಇದ್ದಾರೆ ಎಂದು ರಾಜು ಬುಡ್ಡಮ್ಮ ಅವರು ಆರೋಪಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಯನ್ನು ಸುಮಾರು ವರ್ಷಗಳಿಂದ ಮಾಡಿದ್ದು ನಿಜ ಇದೆ. ಆ ಒಂದು ಸ್ಥಳದಲ್ಲಿ ನಾವು ಮಳೆ ಅಥವಾ ಹಿಂಗೆಲ್ಲ ಆದಾಗ ಕಸ ಅದೆಲ್ಲ ಬೆಳೆದಾಗ ಅದನ್ನು ನಾವು ಸ್ವಚ್ಛ ಮಾಡುವಂಥ ಒಂದು ಕೆಲಸದಲ್ಲಿ ನಾವು ಒಳಗೆ ಹೋಗ್ಬೇಕಾದ್ರೆ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ನಮ್ಗೆ ಏನು ಮಾಡಿದ, ಇದು ನಂದು. ಸುಮಾರು ವರ್ಷಗಳ ಹಿಂದೆ ನಾವು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆದ್ರೆ ಆ ಒಬ್ಬ ಅನಾಮಧೇಯ ವ್ಯಕ್ತಿ ಇತ್ತಿತ್ತಲಾಗಿ ಬಂದು ನಮಗ ಅವನು ಏನ್ ಮಾಡಿದ, ಅಲ್ಲಿ ಹರ್ಕತ್ ಮಾಡಿದ, ಇದು ನಂದ ಜಾಗ, ಈ ಸ್ವತ್ತು ಮಾಡ್ತೇನೆ ತಗೊಂಡು. ಹಿಂದೆ ಮೂರ್ತಿ ಇಟ್ಟಾಗ ಅವಾಗ ಒಬ್ಬ ಅನಾಮಧೇಯ ವ್ಯಕ್ತಿ ಏನು ಕೇಳಿಲ್ಲ. ಇವತ್ತಿನ ದಿವಸ ಅವನು ಕೇಳ್ತಾನಂತಂದ್ರೆ ಇದು ಕಾನೂನಾತ್ಮಕವಾಗಿ ನ್ಯಾಯಬದ್ಧ ಅಲ್ಲ ಅಂತ ಅನ್ನುವಂತ.